ನಮಸ್ತೆ ಎಲ್ಲರಿಗೂ. ಇವತ್ತು ನಾವು ಸಾಫ್ಟಾಗಿ ಮನೆಯಲ್ಲೇ ಅತಿ ಸುಲಭವಾಗಿ ಹೇಗೆ ಇಡ್ಲಿನ ಮಾಡ್ಕೊಬೋದು ಅಂತ ನೋಡೋಣ. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ನಾನು ಯಾವುದೇ ಪ್ರೆಷರ್ ಹಾಕದೆ ಎಷ್ಟು ಚೆನ್ನಾಗಿ ಇಡ್ಲಿ ಬಂದಿದೆ ಅಂತ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ, ಹಾಗೆ ಅಳತೆಗೆ ಒಂದು ಲೋಟ ತೊಗೊಂಡಿದ್ದೀನಿ. ಇದರಲ್ಲೇ ಅಕ್ಕಿ ಹಾಕ್ತೀನಿ ನಾನು. ಡಿಪೋ ಅಕ್ಕಿನೇ ಯೂಸ್ ಮಾಡ್ತೀನಿ. ನೀವು ಬೇಕು ಅಂದರೆ ಅಂಗಡಿ ಅಕ್ಕಿನೂ ಆದರೂ ಯೂಸ್ ಮಾಡ್ಬೋದು. ನಾನು ಇದರಲ್ಲಿ 1.5 ಗ್ಲಾಸ್ ಅಷ್ಟು ಅಕ್ಕಿನ ಹಾಕ್ತಾಯಿದ್ದೀನಿ. ನೋಡಿ, ಇದು ಡಿಪೋ ಅಕ್ಕಿನೇ. ಒಂದು ಗ್ಲಾಸ್ ಹಾಕಿದ್ದೀನಿ, ಈಗ ಅರ್ಧ ಗ್ಲಾಸ್ ಹಾಕ್ತಿದ್ದೀನಿ. 1.5 ಗ್ಲಾಸ್ಗೆ ನಾನು ಇಲ್ಲಿ ಕಾಲು ಗ್ಲಾಸಷ್ಟು ಮಾತ್ರ ಉದ್ದಿನ ಕಾಳನ್ನ ತೊಗೊಂಡಿದ್ದೀನಿ. ನೀವು ಉದ್ದಿನ ಬೇಳೆ ಹಾಕೋದಾದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಹಾಕಿ, ಒಂದು ಕಾಲು ಗ್ಲಾಸ್ಗಿಂತ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕಿ. ನಾನಿಲ್ಲಿ ಯಾವುದೇ ಕುಸುಲಕ್ಕಿನ ಯೂಸ್ ಮಾಡಿಲ್ಲ, ಬರೀ ಡಿಪೋ ಅಕ್ಕಿ ಮಾತ್ರ ಯೂಸ್ ಮಾಡಿದ್ದೀನಿ. ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಂಬಿಡ್ತೀನಿ. ಒಂದು 2-3 ಸಲ ಚೆನ್ನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಇದನ್ನು ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ನೋಡಿ, ಇದು ನೀರು ಹಾಕಿ ಇಟ್ಟಿದ್ದೀನಿ ನಾನು. ಇದನ್ನು ಹಾಗೆ ಒಂದು 2 ಗಂಟೆ ಹಾಗೆ ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ಈಗ 2 ಅವರ್ಸ್ ಆದಮೇಲೆ ನೀವು ನೋಡ್ತಾ ಇರ್ಬೋದು, ಅಕ್ಕಿ ಎಲ್ಲ ತುಂಬ ವೈಟಾಗಿದೆ, ಸ್ವಲ್ಪ ದಪ್ಪ ಆಗಿದೆ. ಈ ಥರ ಆದರೆ ಸಾಕು ರುಬ್ಬೋದಕ್ಕೆ. ನಾವು ಇದನ್ನು ಮಿಕ್ಸಿಗೆ ಹಾಕೊಬೋದು. ನೋಡಿ, ಕಾಣಿಸ್ತಿದೆಯಲ್ಲ? ಇದನ್ನು ನಾನು ಸ್ವಲ್ಪ ಸ್ವಲ್ಪನೇ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮದು ಗ್ರೈಂಡರ್ ಇದ್ದರೆ ಒಂದೇ ಸಲ ಹಾಕ್ಕೊಳ್ಬೋದು. ನಾನು ಮಿಕ್ಸಿ ಯೂಸ್ ಮಾಡೋದ್ರಿಂದ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಟ್ರಿಪ್ಪಿಗೆ ನಾನು ಹಾಕ್ಕೊಳ್ತೀನಿ, ಇನ್ನೊಂದು ಟ್ರಿಪ್ಪಿಗೆ ಇನ್ನೊಂದು ಸಲ ಹಾಕ್ಕೊಳ್ತೀನಿ. ನಾನು ರುಬ್ಬಿರೋದನ್ನು ಹಾಕ್ಕೊಳ್ಳೋಕ್ಕೆ ಈ ಥರದ್ದೊಂದು ಪಾತ್ರೆನ ತೊಗೊಂಡಿದ್ದೀನಿ. ಈಗ ಇದಾಗಿದೆ ನೋಡಿ, ಎಷ್ಟಾಗಬೇಕು ಅಂತ ನಾನು ಹೇಳ್ತೀನಿ. ನೋಡಿ, ಸ್ವಲ್ಪ ತರ್ತರಿ ಇದ್ರೂ ಸಾಕು.
ಇದನ್ನು ನಾನು ಮೊದಲಿಗೆ ತೋರಿಸಿದ್ನಲ್ಲ, ಆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಇನ್ನೊಂದು ಟ್ರಿಪ್ ಹಾಕ್ಕೊಂಡು ಮತ್ತೆ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ಕನ್ಸಿಸ್ಟೆನ್ಸಿಗೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದಾಗಿದೆ. ಈಗ ಇದಕ್ಕೆ ನಾನು ಒಂದು ಕಪ್ಪು ರೈಸ್ ಹಾಕ್ಕೊಳ್ತಾ ಇದ್ದೀನಿ. ಇಡ್ಲಿ ಸಾಫ್ಟಾಗಿ ಬರಬೇಕು ಅಂದರೆ ರೈಸ್ ಹಾಕ್ಕೊಳ್ಳಿ, ಒಂದು ಕಪ್ಪು ಸಾಕು. ನಾನಿಲ್ಲಿ ಅವಲಕ್ಕಿ ಏನೂ ಯೂಸ್ ಮಾಡಿಲ್ಲ. ನೋಡಿ, ನಾನಿಲ್ಲಿ ಪೂರ್ತಿ ನುಣ್ಣಗೆ ಮಾಡ್ಕೊಂಡಿದ್ದೀನಿ, ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೀವು ಅನ್ನದ ಬದಲು ಅವಲಕ್ಕಿ ಬೇಕಾದರೂ ಹಾಕ್ಕೊಳ್ಬೋದು. ನೀವು ಅವಲಕ್ಕಿ ಹಾಕ್ಕೊಂಡ್ರೂ ಅಷ್ಟೇ, ಅನ್ನ ಹಾಕ್ಕೊಂಡ್ರೂ ಅಷ್ಟೇ, ಪೂರ್ತಿ ಪೇಸ್ಟ್ ಥರ ಗ್ರೈಂಡ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕಿ ಕಲಸಿಡ್ತಾ ಇದ್ದೀನಿ. ನೋಡಿ, ನಾನು ಕೈಯಲ್ಲೇ ಕಲಿಸ್ತೀನಿ, ಆದಷ್ಟು ಸ್ಪೂನ್ ಯೂಸ್ ಮಾಡಬೇಡಿ. ಕೈಯಲ್ಲಿ ಕಲಸಿದರೆ ಹಿಟ್ಟು ಚೆನ್ನಾಗಿ ಉಕ್ಕಿ ಬರುತ್ತೆ. ನಾನು ತೋರಿಸ್ತೀನಿ ನೋಡಿ. ನೋಡಿ, ಈಗ ಪ್ಲೇಟ್ ಮುಚ್ಚಿ ನಾನು ಎತ್ತಿಟ್ಬಿಡ್ತಾ ಇದ್ದೀನಿ. ಬೆಳಗ್ಗೆ ಅಷ್ಟೊತ್ತಿಗೆ ಇದು ಚೆನ್ನಾಗಿ ಉಕ್ಕಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ನಾನು ಮುಚ್ಚಿಟ್ಟಾಗ ಅರ್ಧ ಪಾತ್ರೆ ಇದ್ದಿದ್ದು ಹಿಟ್ಟು ಈಗ ಪೂರ್ತಿಯಾಗಿ ಉಕ್ಕಿ ಬಂದಿದೆ. ಇದನ್ನು ಸ್ಪೂನ್ ಹಾಕಿ ತೋರಿಸ್ತೀನಿ ನೋಡಿ ನಿಮಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಆ ನೊರೆ ನೊರೆ ನೋಡಿ ಕಾಣಿಸ್ತಾ ಇದೆಯಾ? ನೊರೆ ನೊರೆ ಈ ಥರ ಬರಬೇಕು. ಈ ಥರ ನೊರೆ ನೊರೆ ಬಂದಾಗ ಇಡ್ಲಿ ಚೆನ್ನಾಗಿ ಬರುತ್ತೆ ಅಂತ. ಆ ನೊರೆ ಒಡೆಯುತ್ತೆ ನೋಡಿ, ನೋಡಿ ಆ ಬಬಲ್ಸ್ ಎಲ್ಲ ಒಡೆಯುತ್ತೆ. ನೀವು ಸೌಟಲ್ಲಿ ನೋಡ್ತಾ ಇದ್ದೀರಾ, ಕಾಣಿಸ್ತಾ ಇದೆಯಾ? ಈ ಥರ ಬಂದಾಗ ಇಡ್ಲಿ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನಾನು ಸ್ಟವ್ ಮೇಲೆ ಒಂದು ದೊಡ್ಡ ಪಾತ್ರೆ ಇಟ್ಕೊಂಡಿದ್ದೀನಿ. ನಾನು ಕುಕ್ಕರಲ್ಲಿ ಇಡ್ಲಿನ ಮಾಡ್ತಿಲ್ಲ, ಯಾಕಂದರೆ ನನ್ನ ಹತ್ರ ಇರೋ ಕುಕ್ಕರಲ್ಲಿ ಇಡ್ಲಿ ಸ್ಟ್ಯಾಂಡು ಫಿಟ್ ಆಗಲ್ಲ. ಸೊ ಅದಕ್ಕೋಸ್ಕರ ನಾನು ಪಾತ್ರೆಯಲ್ಲೇ ಮಾಡ್ತೀನಿ. ಈಸಿ ಕೂಡ ಇದು. ನಾನಿಲ್ಲಿ ತಟ್ಟೆ ಇಡ್ಲಿನ ಮಾಡ್ತಾಯಿದ್ದೀನಿ. ತಟ್ಟೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಕವರೆಲ್ಲ ಯೂಸ್ ಮಾಡಬೇಡಿ, ಆದಷ್ಟು ಹೇಗಿದೆಯೋ ಹಾಗೆ ಮಾಡಿ ಟ್ರೈ ಮಾಡಿ. ಪ್ಲಾಸ್ಟಿಕ್ಕು ಹೆಲ್ತಿಗೆ ಒಳ್ಳೆಯದಲ್ಲ, ಆದಷ್ಟು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ. ಈ ಥರ ತಟ್ಟೆಗೆ ಎಣ್ಣೆ ಹಾಕ್ಕೊಂಡ್ಮೇಲೆ ನಾನು ಇಡ್ಲಿ ಹಿಟ್ಟನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಹೋಟೆಲ್ಗಳಲ್ಲಿ ಆಗಿರ್ಬೋದು, ರೋಡ್ ಸೈಡಲ್ಲಿ ಆಗಿರ್ಬೋದು, ಆದಷ್ಟು ಎಲ್ಲರೂ ಪ್ಲಾಸ್ಟಿಕ್ನ ಯೂಸ್ ಮಾಡಿ ಇಡ್ಲಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ದಯವಿಟ್ಟು ಆ ಥರ ಇಡ್ಲಿಗಳನ್ನ ತಿನ್ನೋ ಬದಲು ಮನೆಯಲ್ಲೇ ಈ ಥರ ಹೆಲ್ತಿಯಾಗಿ ಮಾಡಿಕೊಂಡು ತಿನ್ನೋದು ಒಳ್ಳೆಯದು. ನಾನು ಇದನ್ನು ಅದೇ ಪಾತ್ರೆಗೆ ಸ್ವಲ್ಪ ನೀರಿಟ್ಟಿದ್ದೆ ನೋಡಿ, ನೀರು ಮಳ್ತಿದೆ ಈಗ. ಈಗ ಇದನ್ನು ಆ ದೊಡ್ಡ ಪಾತ್ರೆಲಿಟ್ಟು ನಾನು ಅದಕ್ಕೆ ಸೆಟ್ ಆಗುವಂಥ ಇನ್ನೊಂದು ಪಾತ್ರೆನ ಲಿಡ್ ಥರ ಕ್ಲೋಸ್ ಮಾಡ್ತಾಯಿದ್ದೀನಿ ನೋಡಿ. ನಾನು 10 to 12 minutes ಇದನ್ನು ಹೈ ಫ್ಲೇಮಲ್ಲಿ ಇಡ್ತೀನಿ ನೋಡಿ. ನಾನು ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಸ್ಟೀಮ್ ಬರ್ತಾಯಿದೆ, ನೀವು ನೋಡ್ತಾ ಇರ್ಬೋದು. 12 minutes maximum 12 to 13 minutes ಆದಮೇಲೆ ನೀವು ಆಫ್ ಮಾಡಿ ಒಂದು 2 to 3 minutes wait ಮಾಡಿ ಅದನ್ನು ರಿಮೂವ್ ಮಾಡ್ಕೊಬೋದು. ಆಫ್ ಮಾಡಿದ್ದೀನಿ ನಾನು. ಈಗ ಇದನ್ನು ತೆಗೆದು ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಗೂಡು ಗೂಡಾಗಿರಬೇಕು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಸ್ಪೂನಲ್ಲಿ ನೋಡಿ ಈ ಥರ ನಾನು ತೋರಿಸ್ತಾ ಇದ್ದೀನಿ ನೋಡಿ. ನಾನು ಹೇಗೆ ಮಾಡ್ತಾಯಿದ್ದೀನಿ ನೋಡ್ಕೊಳ್ಳಿ. ಈ ರೀತಿ ಸೈಡಿಂದ ತಕ್ಕೊಂಡು ಬಂದರೆ ಒಂದು ಸ್ವಲ್ಪನೂ ತಟ್ಟೆಗಂಟಲ್ಲ, ಚೆನ್ನಾಗಿ ಬರುತ್ತೆ ನೋಡಿ. ನೋಡಿ ಅದನ್ನು ಕೈಯಲ್ಲಿ ತೆಗೆದು ತೋರಿಸ್ತೀನಿ ನೋಡಿ. ನೋಡಿ ಆ ಬಿಸಿಗೆ ಅದೇ ಬಿಟ್ಕೊಳ್ತಾ ಇದೆ. ನಾನು ಪ್ರೆಷರ್ ಹಾಕದೇನೆ ಎಷ್ಟು ಚೆನ್ನಾಗಿ ಗೂಡು ಗೂಡಾಗಿ ಬಂದಿದೆ ನೋಡಿ. ಈ ಥರ ಇಡ್ಲಿಗೆ ಒಳ್ಳೆ ಚಟ್ನಿ ಸಾಂಬಾರು ಕಾಂಬಿನೇಷನ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನೋಡಿ ಎಷ್ಟು ಸಾಫ್ಟಾಗಿ ಬರ್ತಾಯಿದೆ ನೋಡಿ. ನೀವು ಇದೇ ರೀತಿ ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ, ಟೇಸ್ಟಿಯಾಗಿ ಬರುತ್ತೆ. ಚೆನ್ನಾಗಿದ್ದರೆ ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ನೊಂದನ್ನು ಹಾಗೆ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಸ್ವಲ್ಪನೂ ತಟ್ಟೆಗೆ ಅಂಟಿಲ್ಲ ನೋಡಿ. ನೀವು ಇದನ್ನು ನಿಮ್ಮ ಮನೇಲಿ ಟ್ರೈ ಮಾಡ್ತೀರಲ್ವಾ? Thank you for your support.